Hi everyone, ನಾವಿವತ್ತು ಟೀಮ್ ಲಂಚ್ ಹೋಗ್ತಿದೀವಿ. ಆಫೀಸ್ ಕಡೆಯಿಂದ ಅರೇಂಜ್ ಮಾಡಿದ್ದಾರೆ. ಸೊ ಈಗ ತಾನೇ ಆಫೀಸ್ ಬಿಡ್ತಿದೀವಿ. ಈ ತರ ಎಲ್ಲ like six months once, yearly twice ಈ ತರ ಎಲ್ಲ ಮಾಡ್ತಿರ್ತಾರೆ. ಸೊ we are started ನಾವು. ಈಗ ಆಫೀಸ್ ಕ್ಯಾಂಪಸ್ನ ಬಿಡ್ತಿದೀವಿ. ಇಲ್ಲಿಂದ maybe two to three hours ಅಲ್ಲ, sorry, two to three kilometers ಆಗ್ಬೋದು. ಆ, ಇಲ್ಲಿಂದ ಮೇ ಬಿ ಟ್ರಾಫಿಕ್ ಇರುತ್ತೆ, ಟ್ವೆಂಟಿ ಮಿನಿಟ್ಸ್ ಆಗ್ಬೋದು ಇಲ್ಲಿಂದ ರೀಚ್ ಆಗೋದು. ಇದೇ ನಮ್ಮ ಆಫೀಸ್ ಎಂಟ್ರೆನ್ಸ್. ಈಗ ಎಕ್ಸಿಟ್ ಆಗ್ತಿದೀವಿ. ಆ, ನಾವು ಹೋಗ್ತಿರೋದು ಎಲ್ಲಿಗೆ ಗೊತ್ತಾ? Keep on guessing. ಹೋದ್ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಸ್ಟಿಲ್ ನಾವು ಹೊರಟು ಇಪ್ಪತ್ತು ನಿಮಿಷ ಆಯ್ತು, ಇನ್ನೂ ಈ ಟ್ರಾಫಿಕ್ ಇಂದ ನಾವು ರೀಚ್ ಆಗಕ್ಕೆ ಆಗಿಲ್ಲ ಮ್ಯಾರಿಯೋಟ್ ಹೋಟ್ಲಿಗೆ. ನೋಡಿ, ಇವರೆಲ್ಲ ನಮ್ ಜೊತೆ ಬರ್ತಿರೋದು. More than colleagues, they are very best friends to me. ಇವರೆಲ್ಲ ನನ್ನ colleagues, but more than colleagues, they are very best friends for me. ಹೋಗ್ತಾ ಇದೀವಿ, ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಎಂಟ್ರೆನ್ಸ್ ಆದ್ವಿ. ಇದು ಆ, ನಮ್ಮ ಆಫೀಸ್ ಅವರು ಅರೇಂಜ್ ಮಾಡಿರೋ ಹೋಟೆಲ್ ಕೋರ್ಟ್ ಯಾರ್ಡ್ ಮ್ಯಾರಿಯಾಟ್. ಕಾರ್ನ ಪಾರ್ಕ್ ಮಾಡಿ ಒಳಗಡೆ ಹೋಗೋಣ, ಹೇಗಿರುತ್ತೆ ಎಲ್ಲಾನು ತೋರಿಸ್ತೀನಿ. ಒಳ್ಳೆ ಕಾರ್ ನಿಂತಿದೆ. This is the entrance. So ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಎಲ್ಲರೂ. ಬ್ಯೂಟಿಫುಲ್ ಹೋಟೆಲ್ ಇದು. So we are entering ನಾವು. ಫೈನಲಿ ಮುಗೀತು, ಹೊರಟ್ವಿ. ಮುಂದೆ ನೋಡಿ, ಒಂದು ನಮ್ಮ ಎಚ್ ಆರ್ದು ಒಳ್ಳೆ ಕಾರ್ ಹೋಗ್ತಿದೆ, vintage car, eighty six model ಅಂತೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. It's very good. Contessa Classic. ತುಂಬಾ ಖುಷಿ ಆಯ್ತು, ತುಂಬಾ ದಿನ ಆದ್ಮೇಲೆ ನೋಡಿರೋದು, ಯಾವತ್ತು ಆಗ ನೋಡಿದ್ದು.
ತುಂಬ ಚೆನ್ನಾಗಿದೆ. ಇದು ಎಕ್ಸಿಟ್ ಕೋರ್ಟ್ ಯಾರ್ಡ್ದು. ಸೊ ವಾಪಸ್ ಹೋಗ್ತಿದೀವಿ ಆಫೀಸ್ಗೆ. ಬರುವಾಗ್ಲೂ ಅಷ್ಟೇ ಇತ್ತು ಟ್ರಾಫಿಕ್ಕು. ಈಗಂತೂ ಮೂರು ಗಂಟೆಗೆ ಫುಲ್ಲು ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಆಫೀಸ್ಗೆ ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬಟ್ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನ್ ವೆಜ್ ತಿಂದವರು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ವೆಜ್ಜು ಅಷ್ಟರಲ್ಲೇ ಇತ್ತು. ಓಕೆ ಓಕೆ ಒಂದೆರಡು ಐಟಮ್ ತುಂಬಾ ಚೆನ್ನಾಗಿತ್ತು. ಬಟ್ ರೈಸು ಎಲ್ಲ ಅಷ್ಟರಲ್ಲೇ ಇತ್ತು. ಬಟ್ ಓಕೆ ಓಕೆ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಫೋಟೋಗೆಲ್ಲ ಒಳ್ಳೆ ಸ್ಪಾಟ್ಸ್ ಇತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್. ಈಗ ಫುಡ್ ಹೆಂಗಿತ್ತು, ಹೋಟೆಲ್ದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ನಮ್ಮ ಫ್ರೆಂಡ್ಸ್ನ ಕೇಳೋಣ. ಈಗ ಹೇಗಿತ್ತು ಮನೋಜ್ ಅವರೇ?
ನಾನು ಕರಿ ತುಂಬ ಚೆನ್ನಾಗಿತ್ತು.
ಹಾ.
ಮತ್ತು ವೆಜ್ ಬಿರಿಯಾನಿ, ಮಟ್ chicken biryani, especially mutton items ಯಾವುದೂ ಇರಲಿಲ್ಲ.
ಹ್ಮ್ ಹಾ, ಓಕೆ.
ಚೆನ್ನಾಗಿ, ತುಂಬ ಚೆನ್ನಾಗಿತ್ತು.
ವೆಜ್ ಹೇಗಿತ್ತು?
ಹೋಟ್ಲು ವೈಬ್ ತುಂಬ ಚೆನ್ನಾಗಿತ್ತು.
ವೆಜ್ ಹೇಗಿತ್ತು?
ವೆಜ್ಜು ಚೆನ್ನಾಗಿತ್ತು. ವೆಜ್ಜಲ್ಲಿ ನಾನು ಅಷ್ಟೊಂದೇನು ತಿಂದಿಲ್ಲ.
ಹ್ಮ್
ನೀವು ರುಚಿತಾ ಎಕ್ಸ್ಪೆ ಯಾ
ನಾನೇ ಜಾಸ್ತಿ ತಿಂದಿದ್ದು.
ಈ ಟೀಮ್ ಲಂಚು ಇದೆಲ್ಲ ಏನಕ್ಕೆ ಮಾಡಿಸ್ತಾರೆ ಅನ್ಸುತ್ತೆ?
ರುಚಿತಾ
ಆಲ್ ವರ್ಕ್ ಎಲ್ಲರೂ ಗ್ಯಾದರ್ ಆಗಕ್ಕೆ.
ಲೈಕ್ ಗ್ಯಾದರ್ ಆಗಿ ಒಂದೇ ಊಟ ಮಾಡಲಿ.
ಹೇಳಿ ರುಚಿತಾ, ಹೇಗಿತ್ತು ಊಟ?
ಹಂಗೆಲ್ ಊಟ ವಾಸ್ ಗುಡ್.
ಎಕ್ಸ್ಪೀರಿಯನ್ಸ್ ಹೇಗಿತ್ತು ಹೋಟೆಲ್ದು?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಹೋಟೆಲ್ ವೈಬು ಮಾತ್ರ ಚ ಸಖತ್ತಾಗಿತ್ತು. ಎಲ್ಲಾರು ಗ್ಯಾದರ್ ಆದ್ವಿ. ಎಲ್ಲ ಯೂಶಲ್ ಆಗಿ ಕಾಫಿ ಟೈಮ್ ಮಾತ್ರ ಗ್ಯಾದರ್ ಆಗ್ತಾ ಇದ್ದವ್ರು, ಈಗ ಊಟಕ್ಕೆ ಎಲ್ಲಾರು ಒಟ್ಟಿಗೆ ಇಡೀ ಆಫೀಸ್ ಗ್ಯಾದರ್ ಆದ್ವಿ, ಚೆನ್ನಾಗಿತ್ತು.
ಓಕೆ, ಏನು ಓಕೆ, ನಿಮ್ಗೆ ಏನ್ ಅನ್ಸುತ್ತೆ, ವರ್ತ್ ಅನ್ಸುತ್ತಾ ಟೀಮ್ ಲಂಚ್ ಎಲ್ಲ?
ಯಾಕೆ ಊಟಕ್ಕೆ ಹಾಜರಾಗಲ್ವಾ?
Okay okay it's worth.
Pavan, ಹೇಗಿತ್ತು ಫುಡ್ ಎಲ್ಲ?
Dessert dessert was ಚಿಂದಿ.
ಅಮೇಝಿಂಗ್.
Amazing, fab.
Food ಎಲ್ಲ ಏನೇ ಇರಲಿ, ಒಂದು ಡೇ ಒಂದು ಮೂರ್ ಅವರ್ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ.
Oh my god.
ಹೇಗಿತ್ತು ಅಭಿರಾಮ್ ನಿಮ್ಮ ಎಕ್ಸ್ಪೀರಿಯನ್ಸ್?
ಏನ್ ಹೇಳ್ತೀರಾ, ಇದು ಇದು ತುಂಬಾ ಚಿಕ್ಕದು ಸಾರ್ ಇವೆಲ್ಲ. ಇದು ಆ, ನಾನು ಇದಕ್ಕಿಂತ ತುಂಬಾ ದೊಡ್ಡದು.
ವಿಂಡೋ ಕ್ಲೋಸ್ ಮಾಡ್ಬಿಡಿ, ಆಡಿಯೋ ಚೆನ್ನಾಗಿ ಬರುತ್ತೆ.
ನಿಮ್ದೆಲ್ಲ ದೊಡ್ಡದು ಸರ್, ಅದಕ್ಕೆ ದೊಡ್ಡದಕ್ಕೆ ಹೋಗಿರ್ತೀರ ನೀವು.
ಏ, ಇದಕ್ಕಿಂತ ತುಂಬಾ ದೊಡ್ಡದೆಲ್ಲ ನೋಡಿದೀನಿ ನಾನು.
ಹಾ, ಹೇಳಿ.
ಇದು ಸ್ವಲ್ಪ ಸರಿ ಇಲ್ಲ ಇದು.
ಓಕೆ
I expected better.
Okay okay ನಾ
ಚೆನ್ನಾಗಿರಲಿಲ್ಲ. ಸಾ ಆರ್ನೂರು ಜನ ಹೋಗಿದ್ವಿ, ಯಾರಿಗೂ ಒಂದ್ ಕೂತ್ಕೊಳಕ್ ಒಂದ್ ವ್ಯವಸ್ಥೆ ಇಲ್ಲ, ನೀಟಾಗಿ ಏನಿಲ್ಲ, ಬರೀ ಇಂಥದೇ.
Oh, he is too disappointed, friends. ಹೌದು, ಕೆಲವು ಕೆಲವೊಬ್ಬರಿಗೆ ಕೆಲವೊಂದು ಅಭಿಪ್ರಾಯಗಳಿರುತ್ತೆ. ಸೊ ವೆಲ್ ಸ್ಪೆಂಡ್ ಡೇ ಅಂತ ಹೇಳ್ಬೋದು.
Yes yes well spent.
Thank you. Finally office reach ಆದ್ವಿ.
ಎಲ್ಲರ ಜೊತೆನೂ ಫ್ರೆಂಡ್ಲಿ ಆಗಿ.
ಆಫೀಸ್ ಕ್ಯಾಂಪಸ್ ಹೋಗ್ತಾ ಇದೀವಿ. So, ಮತ್ತೆ ಸಿಗೋಣ next video, next event. Let's meet.
See you there.
Say bye.
Like, share and subscribe.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care.
Thank you.